ಸಂಖ್ಯೆ ಒಂದು, ವಿದಳನ ಕ್ರಿಯೆಯಿಂದ ಮಾತ್ರ ಸಂತಾನೋತ್ಪತ್ತಿ ನಡೆಸುವ ಜೀವಿಗಳ ಗುಂಪು. Option A amoeba, hydra, spirogyra. Option B Leishmania, amoeba, yeast. Option C amoeba, Plasmodium, planaria. Option D amoeba, Plasmodium, Leishmania. ನೋಡಿ, ಇಲ್ಲಿ ವಿದಳನ ಕ್ರಿಯೆಯಿಂದ ಅಂದ್ರೆ ದೇಹ ವಿದಳನವಾಗುವ ಮುಖಾಂತರ ಬ್ಯಾಕ್ಟೀರಿಯಾದಲ್ಲಿ ಇದು ಕಂಡು ಬರುತ್ತೆ. ಹಾಗೆ ನೋಡಿ, ಮೊದಲನೇ ಆಪ್ಷನ್ ನೋಡಿ, ಅಮೀಬಾದಲ್ಲಿ ಈ ರೀತಿಯಾದಂಥ ಒಂದು ಆ, ಕ್ರಿಯೆ, ವಿದಳನ ಕ್ರಿಯೆ ಕಂಡು ಬರುತ್ತೆ. ಆದರೆ ಹೈಡ್ರಾದಲ್ಲಿ ಮೊಗ್ಗುವಿಕೆಯ ಮೂಲಕ ಸಂತಾನೋತ್ಪತ್ತಿ ನಡೆಯುತ್ತೆ. ಹಾಗೆ ಸ್ಪೈರೋಗೈರಾದಲ್ಲಿ ತುಂಡರಿಕೆಯ ವಿಧಾನದ ಮೂಲಕ ಸಂತಾನೋತ್ಪತ್ತಿ ನಡೆಯುತ್ತೆ. ಆದ್ರಿಂದ ಆಪ್ಷನ್ ಎ ಕೂಡ ತಪ್ಪು. ಲಿಶ್ಮೇನಿಯಾ, ಅಮೀಬಾ, ಈಸ್ಟ್. ಇಲ್ಲಿ ಲಿಶ್ಮೇನಿಯಾ ಮತ್ತು ಅಮೀಬಾ ವಿದಳನ ಕ್ರಿಯೆಯ ಮೂಲಕ ಸಂತಾನೋತ್ಪತ್ತಿಯನ್ನ ನಡೆಸಿದ್ರೆ, ಈಸ್ಟ್ ಅನ್ನುವಂಥದ್ದು ಮೊಗ್ಗುವಿಕೆಯ ಮೂಲಕ ಅದು ಸಂತಾನೋತ್ಪತ್ತಿಯನ್ನ ನಡೆಸುತ್ತೆ. ಅಮೀಬಾ, ಪ್ಲಾಸ್ಮೋಡಿಯಂ, ಪ್ಲನೇರಿಯಾ. ಪ್ಲನೇರಿಯಾದಲ್ಲಿ ನಾವು ಪುನರುತ್ಪತ್ತಿಯನ್ನ ನೋಡಬಹುದು. ಅಮೀಬಾ ಮತ್ತು ಪ್ಲಾಸ್ಮೋಡಿಯಂನಲ್ಲಿ ವಿದಳನ ಕ್ರಿಯೆಯನ್ನ ನೋಡಬಹುದು. ಹಾಗಾದ್ರೆ ಆಪ್ಷನ್ ಡಿ ಅನ್ನ ನೋಡಿ, ಅಮೀಬಾ ಅಮೀಬಾದಲ್ಲಿ ದ್ವಿವಿದಳನ ಕಂಡು ಬರುತ್ತೆ, ಪ್ಲಾಸ್ಮೋಡಿಯಂ ಅಲ್ಲಿ ಬಹುವಿದಳನ, ಲಿಶ್ಮೇನಿಯಾದಲ್ಲೂ ಕೂಡ ದ್ವಿವಿದಳನ ಕ್ರಿಯೆ ಕಂಡು ಬರುತ್ತೆ. ಹಾಗಾದ್ರೆ ಆಪ್ಷನ್ ಡಿ ಸರಿಯಾದ ಉತ್ತರ, ಅಮೀಬಾ, ಪ್ಲಾಸ್ಮೋಡಿಯಂ ಹಾಗೂ ಲಿಶ್ಮೇನಿಯಾ.